ಬೆಳಿಗ್ಗೆ 6ರಿಂದ ಸಂಜೆ 6ರ ತನಕ ಬಂದ್. ಈಗ ಮಾಡಿದ್ದು 4. ನಮ್ದು ಬೇರೆ ಜಿಲ್ಲೆಯ ಹೈವೇಗಳಂತ ಆಗುವುದಿಲ್ಲ. ಮತ್ತೆ ಪುನಃ ಹೋರಾಟ ಮಾಡಿ ಕುಂದಾಪುರದಲ್ಲಿ ಒಂದು ಫ್ಲೈಓವರ್. ಹೈವೇಯ ಉದ್ದಕ್ಕೂ ಸರ್ವಿಸ್ ರೋಡ್ ಬೇಕು. ಕಲ್ಲಡ್ಕಕ್ಕೆ ಸಾಧ್ಯವಾದರೆ ಇಲ್ಲಿ ಬ್ರಹ್ಮಾವರಕ್ಕೆ ಯಾಕೆ ಸಾಧ್ಯವಾಗುವುದಿಲ್ಲ? ಒಂದು ಹಾಳು ಬಿದ್ದಿರುವ ಶುಗರ್ ಫ್ಯಾಕ್ಟರಿ ಇದೆ, ಒಂದು ಹಾಳು ಬಿದ್ದಿರುವ ಆಕಾಶವಾಣಿ, ಒಂದು ಹಾಳು ಬಿದ್ದಿರುವ ಗಾಂಧಿ ಮೈದಾನ. ಬ್ರಹ್ಮಾವರದ ಪರಿಸ್ಥಿತಿಗಳನ್ನು ನೀವು ನೋಡಿ. 28 ಸ್ಕೂಲ್ಗಳಿವೆ, 12,000ರಿಂದ 15,000 ಸ್ಟೂಡೆಂಟ್ಸ್ ಇದ್ರು ಇಲ್ಲಿ. ಎರಡೆರಡು ಚರ್ಚ್ಗಳಿವೆ, ಕೃಷಿ ಕಾಲೇಜ್ ಇದೆ, ಹಾಸ್ಪಿಟಲ್ಸ್ಗಳಿವೆ. ಬ್ರಹ್ಮಾವರ ಬೈಪಾಸು ಎತ್ತರ ಆಯ್ತು. ವಾಹನಗಳಲ್ಲಿ ಹೋಗುವುದಿಲ್ಲ, ಅಲ್ಲೊಂದು ಗೋಪುರ ಉಂಟು. ಡಾಕ್ಟರ್ ವಿಶಾಲ್ ಇರುವಾಗ ಅವರೊಂದು ವಿಶೇಷ ಮತ್ತೆಂತದಕ್ಕೆ DC ಆಫೀಸಲ್ಲಿ ಮೀಟಿಂಗ್ ಮಾಡೋದು. ಕುಂದಾಪುರ ಮಾಡ್ಲಿಲ್ವಾ? ಅದರ ಮೇಲೆ ಸಂತೆಕಟ್ಟೆ ಅಗದು ಬಿಸಾಡ್ಲಿಲ್ವಾ? ಈ ಅಮಲ್ಪಾಡಿಯಲ್ಲಿ ಮಾಡ್ತಾ ಇಲ್ವಾ?
ಅಲ್ಲ, ಬ್ರಹ್ಮಾವರಕ್ಕೆ ಯಾಕೆ ಈ ಸಮಸ್ಯೆ?
280 ಆಕ್ಸಿಡೆಂಟ್ಗಳಾಗಿವೆ 5 ವರ್ಷದಲ್ಲಿ. ಬಟ್ ಇಲ್ಲಿ ಏನಾಗಿದೆ, ಇಚ್ಛಾಶಕ್ತಿಯ ಕೊರತೆ. ನಾವೇನು ಜನಪ್ರತಿನಿಧಿ ಅಲ್ಲ, ನಮ್ಗೆ TA DA ಕೊಡೋದಿಲ್ಲ, ನಮ್ಗೇನು ಅನುದಾನ ಬರೋದಿಲ್ಲ. ಮಾಡಿದ ರೋಡನ್ನು ಅಗದು ಹಾಕಿ ಹೊಸ ರೋಡ್ ಮಾಡ್ಲಿಕ್ಕೆ ಆಗ್ತದೆ ಅಂತ ನಮ್ಮಲ್ಲಿ ಫ್ಲೈಓವರ್ ಮಾಡ್ಲಿಕ್ಕೆ ಆಗುದಿಲ್ಲ. ಬ್ರಹ್ಮಾವರ ಏನ್ ತಪ್ಪು ಮಾಡಿದೆ? ಇದೇನೋ ನಾಟಕ ನಡೆದಿದೆ, ರಾಜಕಾರಣ ಬೇಡ ನನಗೆ. ಹಾಗಾದ್ರೆ ಇವರು ಫೇಸ್ ಟು ಫೇಸ್ ಕೂತ್ಕೊಳ್ಳಿ ನನ್ನ ಎದುರಿಗೆ.
ವಿಚಾರ.
ಬ್ರಹ್ಮಾವರದ ಜನರೆಲ್ಲ ಸೇರ್ಕೊಂಡು ಹೆಗಡೆಯವರೇ ನಮ್ಗೆ ಎಂತದ್ದು ಬೇಡ, ನೀವು ಸುಮ್ಮನೆ ಅಂತ ಬಂದು ಎಲ್ಲೆಲ್ಲಿ ಮೊಳೆ ಹೊಡಿಬೇಕು ಕರೆಕ್ಟ್ ಗೊತ್ತಿದೆ.